ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟದಃ ಸದಾ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ಇವತ್ತು ಬೆಳಗ್ಗೆ ನಾಗೇಂದ್ರಾಚಾರ್ಯರ ವಿಡಿಯೋವನ್ನು ನೋಡಿದೆ. ರುಜುತ್ವವನ್ನು ಸಮರ್ಥನೆ ಮಾಡೋದಕ್ಕಾಗಿ ಹೊರಟಂತಹ ಅವರು ಮಹಾಭಾರತ ತಾತ್ಪರ್ಯ ನಿರ್ಣಯದ ಉಪನ್ಯಾಸವನ್ನು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಈ ಮೊದಲೇ ಹೇಳಿದಂತೆ ಪುಸ್ತಕಗಳನ್ನು ಇಟ್ಕೊಂಡು ಓದಿದಾಗ ಯಾವುದನ್ನು ಎಲ್ಲಿ ಅಪ್ಲೈ ಮಾಡಬೇಕು ಅಂತನ್ನೋದು ಅವರಿಗೆ ಜ್ಞಾನ ಬರಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಪಡಿಬೇಕು ಅನ್ನೋದಿದ್ದರೆ ಗುರುಗಳ ಮುಖದಿಂದಲೇ ಕೇಳಿ ಯಾವ ಯುಕ್ತಿಗಳನ್ನು, ಯಾವ ಪ್ರಮಾಣಗಳನ್ನು ಎಲ್ಲಿ ಬಳಸಿಕೊಳ್ಳಬೇಕು ಅಂತನ್ನೋದನ್ನು ತಿಳಿದುಕೊಳ್ಳಬೇಕು. ಇರಲಿ, ಉಪನ್ಯಾಸ ಚೆನ್ನಾಗಿ ಆಯಿತು, ರುಜುತ್ವ ಮಾತ್ರ ಸಿದ್ಧ ಆಗಲಿಲ್ಲ. ಅಷ್ಟೇ ಅಲ್ಲ, ನಾರಾಯಣಾಚಾರ್ಯರ ಹಾಗೂ ಸುರೋತ್ತಮ ತೀರ್ಥರ ಪ್ರಮಾಣಗಳನ್ನು ನಾವೇನು ಕೊಟ್ಟಿದ್ವಿ ಅದರ ಬಗ್ಗೆ ಸಮಾಧಾನಕರವಾದಂತಹ ಉತ್ತರ, ಎಲ್ಲರ ಮನಸ್ಸಿಗೆ ಒಪ್ಪುವಂತಹ ಉತ್ತರ ಅವರಿಂದ ಸಿಕ್ಕಿಲ್ಲ. ಹೇಗೆ ಅಂತನ್ನೋದನ್ನು ವಿವರ ಮಾಡ್ತೇನೆ. ಮೊದಲು ಅವರು ಕೇಳಿದ ಪ್ರಶ್ನೆ, ಸ್ಥಾನಧರ್ಮದ ಉಲ್ಲೇಖವನ್ನು ನೀವು ಯಾಕೆ ಮಾಡಲಿಲ್ಲ ಅಂತ. ವಾದಿರಾಜರ ಸ್ಥಾನಧರ್ಮ ಯಾವುದು? ವಾದಿರಾಜ ಗುರು ಸಾರ್ವಭೌಮರು ಪರಮಹಂಸರ ಪೀಠದಲ್ಲಿ ಬಂದವರು. ಪರಮಹಂಸರ ಲಕ್ಷಣಗಳನ್ನು ಅಳವಡಿಸಿಕೊಂಡು ಕೆಲಸಗಳನ್ನು ಮಾಡಬೇಕು. ಮಹಾ ಮಹಾ ಸಾಮಾನ್ಯ ಜನರಿಗೆ ಸಾಧ್ಯವಿಲ್ಲದೆ ಇರುವಂತಹ ಮಹಾ ಮಹಾ ಕೆಲಸಗಳನ್ನು ವಾದಿರಾಜ ಗುರು ಸಾರ್ವಭೌಮರು ಲೌಕಿಕದಲ್ಲಿ ಮಾಡಿದ್ದಾರೆ. ಆದರೆ ಗ್ರಂಥದಲ್ಲಿ ಬರಿತಾ ಇರಬೇಕಾದ್ರೆ ಮಾತ್ರ ಅವರು ತಮ್ಮ ಸ್ವರೂಪವನ್ನು ಎಲ್ಲೂ ರುಜುಗಳು ಅಂತನ್ನುವುದಾಗಿ ವರ್ಣನೆ ಮಾಡಿಕೊಂಡಿಲ್ಲ. ಅದು ಅವ್ರಿಗೂ ಸ್ಪಷ್ಟ ಇದೆ. ವಾದಿರಾಜ ಗುರು ಸಾರ್ವಭೌಮರು ಒಪ್ಪಿಲ್ಲ ಅಂತನ್ನೋದನ್ನು ಅವರು ಒಪ್ಪಿದ್ದಾರೆ. ವಾದಿರಾಜರ ಸಾಕ್ಷಾತ್ ಶಿಷ್ಯರು ಕೂಡ ರುಜುಗಳು ಅಂತ ಎಲ್ಲೂ ಹೇಳಿಲ್ಲ ಅಂತ ಈಗಾಗಲೇ ಅವರ ಮಾತಿನಿಂದ ಸಿದ್ಧ ಆಗಿದೆ. ಯಾಕೆ ಹೇಳಿ? ಆಖ್ಯಾನವೇ ಪ್ರಮಾಣ, ಆಖ್ಯಾನವೇ ಪ್ರಮಾಣ ಅಂತ ಹತ್ತತ್ತು ಬಾರಿ ಹೇಳ್ತಾ ಇರಬೇಕಾದ್ರೆ ಆಖ್ಯಾನ ಬರುವವರೆಗೂ ಕೂಡ ವಾದಿರಾಜ ಗುರು ಸಾರ್ವಭೌಮರಿಗೆ ರುಜುತ್ವ ಸಿದ್ಧ ಆಗಿಲ್ಲ ಅಂತನ್ನೋದು ನಾಗೇಂದ್ರಾಚಾರ್ಯರ ಮಾತಿನಿಂದಲೇ ನಮಗೆ ಸಿದ್ಧ ಆಗ್ತಾ ಇದೆ. ಹಾಗಿದ್ದರೆ ಆಖ್ಯಾನ ಬಂದದ್ದು ಯಾವಾಗ?
ಅದರ ಅಧಿಕೃತ ಉಪದೇಶ ಪ್ರಚಾರ ಪ್ರಾರಂಭ ಆದದ್ದು ಯಾವಾಗ ಅಂತನ್ನೋದು ನಿಮ್ಮೆಲ್ಲರಿಗೆ ದಾಖಲೆ ಸಹಿತವಾಗಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಆದರೆ ಒಂದು ಮಾತು ಸಜ್ಜನರು ಎಲ್ಲರೂ ಗಮನದಲ್ಲಿ ಇಡಬೇಕು. ನಾಗೇಂದ್ರಾಚಾರ್ಯರ ಮಾತಿನ ಪ್ರಕಾರ ಆಖ್ಯಾನ ಬರುವವರೆಗೂ ಕೂಡ, ಆಖ್ಯಾನ ಪ್ರಚಾರ ಆಗುವವರೆಗೂ ಕೂಡ ರುಜುತ್ವ ಅಂತನ್ನುವುದು ಇರಲಿಲ್ಲ. ವಾದಿರಾಜಗುರು ಸಾರ್ವಭೌಮರು ತಾವು ರುಜುಗಳು ಅಂತ ಹೇಳಿಕೊಂಡಿಲ್ಲ. ಅವರ ಸಾಕ್ಷಾತ್ ಶಿಷ್ಯರು, ಜೊತೆಗಿರುವಂತಹ ಪೂರ್ವಾಶ್ರಮದ ಅನುಜರು ಕೂಡ ಅವರನ್ನು ರುಜುಗಳು ಅಂತ ಕರೆದಿಲ್ಲ. ಇದನ್ನು ನಾವು ಹೇಳಿದ್ದು ಈಗಾಗಲೇ ಅವರು ಒಪ್ಪಿಯಾಗಿದೆ. ಅದಕ್ಕೆ ಅವರು ಸಮಾಧಾನ ಕೊಡೋದೇನು ಅಂತಂದರೆ ಸ್ಥಾನಧರ್ಮ ಅಂತ. ಸ್ಥಾನಧರ್ಮ ಏನು? ವಾದಿರಾಜಗುರು ಸಾರ್ವಭೌಮರು ವಿಷ್ಣುತೀರ್ಥರ ಪರಂಪರೆಯಲ್ಲಿ ಬಂದವರು. ಶ್ರೀಮದಾಚಾರ್ಯರ ಸಾಕ್ಷಾತ್ ಅನುಜರಾದಂತಹ ವಿಷ್ಣುತೀರ್ಥರ ಒಂದು ಸೋದಾಮಠದ ಪರಂಪರೆಯಲ್ಲಿ ಬಂದವರು. ಈ ಪರಂಪರೆಯಲ್ಲಿ ಬಂದಂತಹ ವಾದಿರಾಜ ಗುರು ಸಾರ್ವಭೌಮರು ಪೀಠದಲ್ಲಿ ಕುಳಿತಾಗ ತಮ್ಮ ಶಿಷ್ಯರಿಗೆ ತತ್ವಜ್ಞಾನದ ಉಪದೇಶವನ್ನು ಮಾಡಬೇಕೋ, ತತ್ವಜ್ಞಾನಕ್ಕೆ ವಿರುದ್ಧವಾದದ್ದನ್ನು ಉಪದೇಶ ಮಾಡಬೇಕೋ, ಎಲ್ಲರೂ ವಿಚಾರ ಮಾಡಿ. ನಮಗೆ ಶುಕಾಚಾರ್ಯರ ಬಗ್ಗೆ ಹೇಳ್ತಾ ಇರಬೇಕಾದ್ರೆ ಹೇಳ್ತಾರೆ, ಯಸ್ವಾನುಭಾವಮಖಿಲ ಶ್ರುತಿ ಸಾರಮೇಕಂ ಅಧ್ಯಾತ್ಮದೀಪಂ ಅತಿಥಿ ತೀರ್ಷತಾಂ ತಮೋಂಧಂ ಸಂಸಾರಿಣಾಂ ಕರುಣಯಾಹ ಪುರಾಣಗುಹ್ಯಂ ಅಂತ ಹೇಳಿ ಸ್ವಾನುಭವ ಅನ್ನೋದಕ್ಕೆ ಬ್ರಹ್ಮ ಅಂತ ಅರ್ಥವನ್ನು ಮಾಡ್ತಾರೆ ಶ್ರೀಮದಾಚಾರ್ಯರು. ಎಲ್ಲ ಪುರಾಣದ ಗುಹ್ಯವಾದಂತಹ ಪರಮಾತ್ಮನೆಂಬ ತತ್ವವನ್ನು ಜಗತ್ತಿಗೆ ಬಹಳ ಕರುಣೆಯಿಂದ ಹೇಳಿದರು ಅಂತ. ವಾದಿರಾಜರು ಕರುಣಾಶೀಲರು, ಮಹಾಕಾರುಣ್ಯ ಅವರಲ್ಲಿದೆ. ತಮ್ಮ ಭಕ್ತರಿಗೆ ತಮ್ಮ ಸ್ವರೂಪದ ಬಗ್ಗೆ ಯಥಾರ್ಥವಾದದ್ದನ್ನು ತಿಳಿಸಿಕೊಡಬೇಕಲ್ಲ. ಇವರು ಹೇಳ್ತಾರೆ, ಏ ಇಲ್ಲ, ಅದು ಲೋಕಕ್ಕೆ ಅನುಸಾರವಾಗಿ ಅದರದೆಲ್ಲ ನಾಟಕವನ್ನು ಮಾಡ್ತಾ ಇರ್ತಾರೆ ಅಂತ. ನಾನು ಈಗಾಗಲೇ ಅನೇಕ ಬಾರಿ ಹೇಳಿದ್ದೇನೆ, ಕಥಾಭಾಗದಲ್ಲಿ, ಜೀವನದ ಉಳಿದ ಭಾಗದಲ್ಲಿ ಯಾವುದೇ ತರಹದ ನಮಸ್ಕಾರಾದಿಗಳನ್ನು ಮಾಡಲಿ, ಆದರೆ ಇಲ್ಲಿ ಮಾತ್ರ ನಾಟಕ ಮಾಡ್ತಾರೆ ಅಂತ ಹೇಳಬಾರದು. ತತ್ವಜ್ಞಾನವನ್ನು ಕೊಡೋದಕ್ಕಾಗಿ ಬಂದವರು ಅಲ್ಲಿ ಯಥಾರ್ಥವಾದದ್ದನ್ನೇ ಹೇಳಬೇಕು. ಇವರು ಮುಂದುವರೆದು ಹೇಳ್ತಾರೆ, ನಾರಾಯಣಾಚಾರ್ಯರು, ಸುರೋತ್ತಮ ತೀರ್ಥರು ಇವರು ಕೂಡ ಗುರುಗಳಿಗೆ ಅನುಗುಣವಾಗಿಯೇ ಹೊರಟಿದ್ದಾರೆ. ಅವರ ರುಜುತ್ವವನ್ನು ಅವರು ತೋರಿಸಿಕೊಡಲಿಲ್ಲ. ಗುರುಗಳು ಹೇಗೆ ನಾಟಕ ಮಾಡಿದರೋ ಹಾಗೆ ಶಿಷ್ಯರು ಕೂಡ ನಾಟಕವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಎಷ್ಟು ಹಾಸ್ಯಾಸ್ಪದ ನೋಡಿ. ಅಲ್ಲಿ ನಾರಾಯಣಾಚಾರ್ಯರು ವಾದಿರಾಜರ ಯಥಾರ್ಥ ಸ್ವರೂಪವನ್ನೇ ತಿಳಿಸಿಕೊಟ್ಟಿದ್ದಾರೆ. ಸುರೋತ್ತಮ ತೀರ್ಥರು ಯುಕ್ತಿ ಮಲ್ಲಿಕಾದಲ್ಲಿ ಭಾರತೀ ದೇವಿಯ ಕೃಪೆಯಿಂದ ಈ ಗ್ರಂಥವನ್ನು ರಚನೆ ಮಾಡಿದ್ದೇನೆ, ಇದನ್ನು ಭಾರತೀ ದೇವಿಯೇನೇ ಸಮರ್ಪಣೆ ಮಾಡ್ತಾಳೆ ಅಂತ ಹೇಳಿದ್ದನ್ನು ಯಥಾರ್ಥವಾಗಿ ನಿರೂಪಣೆ ಮಾಡಿದ್ದಾರೆ. ಇವರಂತಾರೆ, ಗುರುಗಳು ಯಾವ ರೀತಿಯಾಗಿ ಲೋಕವಿಡಂಬನೆಯನ್ನು ಮಾಡಿದರೋ, ಸ್ಥಾನಧರ್ಮವನ್ನು ತೋರಿಸಿದರೋ, ಅದೇ ರೀತಿಯಾಗಿ ಸ್ಥಾನಧರ್ಮವನ್ನು ತೋರಿಸಿದ್ದಾರೆ ಅಂತ. ನಾಗೇಂದ್ರಾಚಾರ್ಯರೇ, ಪರಮಹಂಸ ಪೀಠದಲ್ಲಿ ಬಂದು ಯಥಾರ್ಥ ಜ್ಞಾನ ಕೊಡದೇ ಇರೋದೇನಿದೆ, ಇದು ಸ್ಥಾನಧರ್ಮ ಆಗ್ತದ. ಗುರುಗಳು ತಮ್ಮ ಸ್ವರೂಪವನ್ನು ಮುಚ್ಚಿಟ್ಟುಕೊಂಡಾಗ ಅದನ್ನು ಶಿಷ್ಯರಿಗೆ ಸರಿಯಾಗಿ ಯಥಾರ್ಥ ಜ್ಞಾನವನ್ನು ಮಾಡಿಸಬೇಕು. ಅದನ್ನು ಮಾಡದೇ ಇರೋದು ಇದು ಸ್ಥಾನಧರ್ಮ ಆಗ್ತದ. ವಿಚಾರ ಮಾಡಿ. ಸುರೋತ್ತಮ ತೀರ್ಥರು ಅವರ ಸ್ಥಾನವನ್ನು, ರುಜುತ್ವವನ್ನು ಮುಚ್ಚಿಟ್ಟಿದ್ದಾರೆ, ಅದುವೇ ಅವರ ಸ್ಥಾನಧರ್ಮ ಅಂತಾಗಿತ್ತು ಅಂತಾದರೆ, ಇವತ್ತಿನ ದಿವಸ ಅವರ ಪೀಠದಲ್ಲಿ ಬಂದಂತಹ ಯಾರೂ ಕೂಡ ಅವರ ರುಜುತ್ವದ ಸಮರ್ಥನೆಯನ್ನು ಮಾಡಬಾರದಾಗಿತ್ತು. ರುಜುತ್ವದ ಸಮರ್ಥನೆಯನ್ನು ಮಾಡ್ತಾರೆ ಅಂತಂದರೆ ಸುರೋತ್ತಮ ತೀರ್ಥರಿಗೆ, ನಾರಾಯಣಾಚಾರ್ಯರಿಗೆ, ಸಾಕ್ಷಾತ್ ಶಿಷ್ಯರಿಗೂ ಮುಂದೆ ರುಜುತ್ವವನ್ನು ಪ್ರತಿಪಾದನೆ ಮಾಡುವಂತಹ ಶಿಷ್ಯರಿಗೆ ವಿರೋಧ ಬರ್ತದೋ ಇಲ್ಲೋ ವಿಚಾರ ಮಾಡಿ. ಅವರು ಮಾಡಿದ್ದ ಸ್ಥಾನ ಧರ್ಮವ, ಇವರು ಮಾಡಿದ್ದ ಸ್ಥಾನ ಧರ್ಮವ? ಅವರು ಮಾಡಿದ್ದು ಸ್ಥಾನ ಧರ್ಮ, ಸುರೋತ್ತಮ ತೀರ್ಥರು ನಾರಾಯಣಾಚಾರ್ಯರು ಮಾಡಿದ್ದು ಸ್ಥಾನ ಧರ್ಮ ಅಂತನ್ನೋದಾಗಿದ್ದರೆ, ವಾದಿರಾಜರ ರುಜುತ್ವವನ್ನು ಮುಚ್ಚಿಡೋದೇ ಸ್ಥಾನಧರ್ಮ ಅಂತಾಗಿತ್ತು ಅಂತಾದರೆ, ಇವತ್ತಿನ ದಿವಸ ಅವರ ಪೀಠದಲ್ಲಿ ಬಂದವರು ಅಥವಾ ರುಜುತ್ವವನ್ನು ಹೇಳುವಂಥವರು ಸ್ಥಾನಧರ್ಮದಿಂದ ಚ್ಯುತರಾಗಿದ್ದಾರೆ ಅಂತ ನಿಮ್ಮ ಅಭಿಪ್ರಾಯವ? ಅಥವಾ ಇವರು ತಮ್ಮ ಸ್ಥಾನಧರ್ಮವನ್ನು ಪಾಲನೆ ಮಾಡ್ತಾರೆ ಅಂತನ್ನೋದಾಗಿದ್ದರೆ ಸುರೋತ್ತಮ ತೀರ್ಥರು ನಾರಾಯಣಾಚಾರ್ಯರು ತಮ್ಮ ಸ್ಥಾನಧರ್ಮದಿಂದ ಚ್ಯುತರಾಗಿದ್ದಾರೆ ಅಂತ ಹೇಳಿದಂತೆ, ಯಾರಿಗೆ ಸ್ಥಾನಭ್ರಷ್ಟರು ಅಂತ ಹೇಳ್ತೀರಿ ನೀವು ವಿಚಾರ ಮಾಡಿ ಹೇಳಿ. ಯಾರಿಗಾದರೂ ಒಬ್ಬರಿಗೆ ಸ್ಥಾನಭ್ರಷ್ಟ ಅಂತ ಹೇಳಬೇಕು, ಸ್ಥಾನದಿಂದ ಚ್ಯುತರಾಗಿದ್ದಾರೆ ಅಂತ ಹೇಳಬೇಕು. ರುಜುತ್ವವನ್ನು ಗುಹ್ಯವಾಗಿ ಇಟ್ಟವರು ವಾದಿರಾಜರಿಗೆ ಅನುಸಾರವಾಗಿ ಅನ್ನೋದು ಸ್ಥಾನಧರ್ಮ ಅಂತ ಹೇಳಿದರೆ, ಮುಂದೆ ಬಂದವರು ರುಜುತ್ವವನ್ನು ಪ್ರತಿಪಾದನೆ ಮಾಡಿದರೆ ಅವರದು ಸ್ಥಾನಧರ್ಮವನ್ನು ಪರಿಪಾಲನೆ ಮಾಡಿದಂತೆ ಆಗೋದಿಲ್ಲ. ಉಪನ್ಯಾಸ ಮಾಡಿದರೆ ಮುಗಿಯೋದಿಲ್ಲ. ಉಪನ್ಯಾಸ ಮಾಡುವುದು ಬೇರೆ, ವಾದ ಹಾಕುವ ಕ್ರಮ ರೀತಿ ಇದು ಬೇರೆ ಇರ್ತದೆ. ಗುರುಗಳ ಹತ್ರ ತಿಳಿದುಕೊಳ್ಳಿ ಯಾವ ರೀತಿಯಾಗಿ ಅದಕ್ಕೆ ಮಾತನ್ನಾಡಬೇಕು ಅಂತ. ಸ್ಥಾನಧರ್ಮ ಅಂತನ್ನುವ ಶಬ್ದವನ್ನು ನೀವು ಆಡಿದ್ದೀರಲ್ಲ, ಸ್ಥಾನಧರ್ಮ ಯಾವುದು, ಸ್ಥಾನದಲ್ಲಿ ಇದ್ದಾಗ ಏನು ಮಾಡಬೇಕು ಅಂತನ್ನುವುದರ ವಿವರವನ್ನು ನಿಮಗೆ ಕೊಡ್ತೇನೆ ಕೇಳಿ. ರಾಮಕೃಷ್ಣಾದಿಗಳನ್ನು, ಹನುಮಂತ ದೇವರ, ಭೀಮಸೇನ ದೇವರ ದೃಷ್ಟಾಂತವನ್ನು ನೀವು ಕೊಡ್ತೀರಲ್ಲ, ಅದು ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಎಚ್ಚರ ನಿಮಗೆ ಇರಲಿ. ನೋಡಿ, ನಮ್ಮ ಶ್ರೀಮದಾಚಾರ್ಯರ ಸಂಪ್ರದಾಯದಲ್ಲಿ 32 ಕಕ್ಷೆಗಳನ್ನು ಹೇಳಿ ಪರಮಾತ್ಮನನ್ನು ಆರಂಭ ಮಾಡಿಕೊಂಡು ಮನುಷ್ಯೋತ್ತಮರವರೆಗೆ ವಿಭಾಗವನ್ನು ಮಾಡಿಕೊಟ್ಟಿದ್ದಾರೆ. ಹೌದಾ? ಇದು ಎಲ್ಲರೂ ಒಪ್ಪುವಂತಹ ಮಾತು. ಹಾಗಿದ್ರೆ ಮೊದಲನೇ ಕಕ್ಷೆ ಹಾಗೂ ಎರಡನೇ ಕಕ್ಷೆಯಲ್ಲಿ ಬರುವವರು ಯಾರು? ಸರ್ವೋತ್ತಮನಾದ ಪರಮಾತ್ಮ, ನಿತ್ಯ ಮುಕ್ತಳಾದಂತಹ ಲಕ್ಷ್ಮೀದೇವಿ. 3 ಮತ್ತು 4ನೇ ಕಕ್ಷೆಯಲ್ಲಿ ಬರುವವರು ಯಾರು? ವಾಯುದೇವರು, ಬ್ರಹ್ಮದೇವರು, ಭಾರತಿ ಹಾಗೂ ಸರಸ್ವತಿ. ಮುಂದೆ 5ನೇ ಕಕ್ಷೆಯನ್ನು ಹಿಡ್ಕೊಂಡು ರುದ್ರಾದಿ ದೇವರನ್ನು ಆರಂಭ ಮಾಡಿಕೊಂಡು ಮನುಷ್ಯೋತ್ತಮರವರೆಗೆ ಬರ್ತಾರೆ. ಇದರಲ್ಲಿ ನಾವು ಮೂರು ಭಾಗವನ್ನು ಮಾಡಿಕೊಳ್ಳೋಣ. ಒಂದು ಪರಮಾತ್ಮ ಹಾಗೂ ಲಕ್ಷ್ಮೀದೇವಿ, ಒಂದು ಎರಡನೇ ಕಕ್ಷ, ಇದು ಒಂದು ಭಾಗ. 3 ಮತ್ತು 4ನೇ ಕಕ್ಷಾದಲ್ಲಿ ಬರುವವರು ಮತ್ತೊಂದು ಭಾಗ, ಅಂದರೆ ಭಾರತೀ ದೇವಿ, ಸರಸ್ವತೀ ದೇವಿ, ವಾಯುದೇವರು ಹಾಗೂ ಬ್ರಹ್ಮದೇವರದು ಒಂದು ಭಾಗ ಮಾಡಿಕೊಳ್ಳಿ. 5ನೇ ಕಕ್ಷೆಯನ್ನು ಹಿಡಿದುಕೊಂಡು ಎಲ್ಲಿ ಕಲಿಪ್ರವೇಶಾದಿಗಳು ಪ್ರಾರಂಭ ಆಗ್ತದೆ, ಎಲ್ಲಿ ಅಜ್ಞಾನಾದಿಗಳು ಪ್ರಾರಂಭ ಆಗ್ತದೆ, ಅದು ಒಂದು ಕಕ್ಷ ಬೇರೆ ಮಾಡಿಕೊಳ್ಳಿ. ಒಟ್ಟಿಗೆ ಮೂರು ಭಾಗವನ್ನು ಮಾಡಿಕೊಳ್ಳೋಣ. ನಿಮಗೆ ಬೇಕಾದದ್ದು ಯಾವುದು ಹೇಳಿ? ವಾದಿರಾಜರಿಗೆ ರುಜುತ್ವವನ್ನು ಸಮರ್ಥನೆ ಮಾಡಬೇಕಾಗಿದೆ. ವಾದಿರಾಜರಿಗೆ ರುಜುತ್ವವನ್ನು ಸಮರ್ಥನೆ ಮಾಡೋದಕ್ಕೆ ಹೊರಟಾಗ ನಿಮ್ಮ ವಾದವೇನು? ಭಾವಿ ಸಮೀರರಾಗ್ತಾರೆ, ವಾಯುದೇವರ ಪದವಿಗೆ ಅವರು ಬರ್ತಾರೆ ಅಂತ ಹೇಳೋದು. ಹಾಗಿದ್ದರೆ ಇವರಿಗೆ ನೀವು ದೃಷ್ಟಾಂತವನ್ನು ಕೊಡಬೇಕಾದ್ರೆ ಬೇರೆಯಲ್ಲಿ ಹೋಗುವ ಕಾರಣ ಇಲ್ಲ. ದೇವರವರೆಗೂ ಹೋಗಬೇಡಿ, ರುದ್ರಾದಿ ದೇವತೆಗಳನ್ನು ದೃಷ್ಟಾಂತವಾಗಿ ಕೊಡಬೇಡಿ. ದೃಷ್ಟಾಂತ ಕೊಡಲಿಕ್ಕೆ ಸ್ವಯಂ ರುಜುಗಳಾದಂತಹ ವಾಯುದೇವರೇ ಮೂರು ಅವತಾರಗಳನ್ನು ಇಲ್ಲಿ ಮಾಡಿ ಬಂದಿದ್ದಾರೆ. ಮೂರು ಅವತಾರಗಳಲ್ಲಿ ಹನುಮಂತ ದೇವರು, ಭೀಮಸೇನ ದೇವರು, ಶ್ರೀಮನ್ ಮಧ್ವಾಚಾರ್ಯರು. ಈ ಮೂರು ಅವತಾರಗಳನ್ನು ನೋಡಿ, ಈ ಮೂರು ಅವತಾರಗಳಲ್ಲಿ ಅನೇಕ ತರಹದ ಲೀಲೆಗಳನ್ನೆಲ್ಲ ಮಾಡಿದ್ದಾರೆ. ಆ ಲೀಲೆಗಳನ್ನು ಮಾಡುವುದರ ಜೊತೆಗೆ ಶ್ರೀಮದಾಚಾರ್ಯರ, ಶ್ರೀಮನ್ ಮಧ್ವಾಚಾರ್ಯರ ವಿಶೇಷ ಏನು ಅಂತಂದರೆ, ತತ್ವಜ್ಞಾನವನ್ನು ಕೊಡೋದಕ್ಕಾಗಿ ಬಂದ ಕಾರಣ ಅವರು ಯಥಾರ್ಥವಾದದ್ದನ್ನು ತಮ್ಮ ಗ್ರಂಥದಲ್ಲಿ ಬರೆದು ಕೊಟ್ಟರು. ಹಾಗಿದ್ದರೆ ಹನುಮಂತ ದೇವರಾದಾಗ, ಭೀಮಸೇನ ದೇವರಾದಾಗ ಶ್ರೀಮನ್ ಮಧ್ವಾಚಾರ್ಯರು ತಮ್ಮ ಲೀಲೆಗಳನ್ನು ಮಾಡುವ ಭಾಗವನ್ನು ತೆಗೆದುಕೊಂಡಾಗ ಅಲ್ಲಿ ಅನೇಕ ನಮಸ್ಕಾರಾದಿಗಳನ್ನು ಮಾಡಿದ್ದು ನಾವೆಲ್ಲ ನೋಡ್ತೇವೆ. ಎಲ್ಲೋ ಒಂದು ಕಡೆಗೆ ಭೀಮಸೇನಾದಿಗಳಲ್ಲಿ ಅಜ್ಞಾನ ಇದ್ದವರಂತೆ ತೋರಿಸ್ತಾರೆ. ಇದೆಲ್ಲ ಇದ್ದಾಗ ಶ್ರೀಮದಾಚಾರ್ಯರು ತಮ್ಮ ಗ್ರಂಥದಲ್ಲಿ ರುಜು ಪದವಿಯಲ್ಲಿ ಆ ರುಜುಗಳಾದಂತಹ ರುಜು ವ್ಯಕ್ತಿಯ ವಿಶೇಷ ಗುಣಗಳನ್ನು ವರ್ಣನೆ ಮಾಡ್ತಾ ಹನುಮಂತ ದೇವರ ಬಗ್ಗೆ, ಭೀಮಸೇನ ದೇವರ ಬಗ್ಗೆ ಎಲ್ಲೆಲ್ಲಿ ಅಜ್ಞಾನಾದಿಗಳು ಕಂಡವೋ ಅಂತ ಅವನಿಗೆ ಅರಸ್ತೋ ಆ ಪ್ರಸಂಗದಲ್ಲಿ ಶ್ರೀಮದಾಚಾರ್ಯ ಏನು ಮಾಡಿದರು? ಅವರಿಗೆ ಅಜ್ಞಾನಾದಿಗಳು ಇಲ್ಲ ಅಂತನ್ನೋದನ್ನು ತೋರಿಸಿಕೊಡ್ತಾರೆ. ಇದು ಪರಮಹಂಸ ಪೀಠದಲ್ಲಿ ಬಂದು ತತ್ವಜ್ಞಾನ ಕೊಡೋದಕ್ಕೆ ಬಂದಂತಹ ಒಬ್ಬ ವ್ಯಕ್ತಿಯ ಕರ್ತವ್ಯ ಅಂತನೂ ಎಚ್ಚರ ನಿಮಗೆ ಇರಬೇಕು. ಶ್ರೀಮದಾಚಾರ್ಯರು ಭೀಮಸೇನ ದೇವರ ಅಜ್ಞಾನ ಇದೆ ಅಂತ ತೋರಿಸಿದರೆ ಅಜ್ಞಾನ ಇದೆ ಅಂತ ಬರೆಯೋದಕ್ಕಾಗಿ ಶ್ರೀಮದಾಚಾರ್ಯರು ಬರಬೇಕಾ? ಬರುವ ಕಾರಣ ಇಲ್ಲ. ಅಲ್ಲಿ ಅಜ್ಞಾನಾದಿಗಳು ಇಲ್ಲ ಅಂತ ತೋರಿಸೋದಕ್ಕಾಗಿ ಬರಬೇಕು. ಹಾಗಿದ್ದರೆ ಶ್ರೀಮದಾಚಾರ್ಯರ ಈ ಅವತಾರ ಮಾಡಿದಂತಹ ಪ್ರಸಂಗದಲ್ಲಿ ಎರಡು ಭಾಗವನ್ನು ಮಾಡಿಕೊಳ್ಳೋಣ. ಎರಡು ಭಾಗ ಯಾವುದು? ಒಂದು ಕಥಾಭಾಗ, ಇನ್ನೊಂದು ತತ್ವಜ್ಞಾನ ಕೊಡೋದಕ್ಕಾಗಿ ಬರೆದಂತಹ ಗ್ರಂಥಗಳು ಸರ್ವಮೂಲ ಅಂತೇನು ಪ್ರಸಿದ್ಧ ಇವೆಯೋ ಇದು ಒಂದು ಭಾಗ. ಶ್ರೀಮದಾಚಾರ್ಯರು ನಮಸ್ಕಾರಾದಿಗಳನ್ನು ಹೊರಗಡೆ ಮಾಡಿದ್ದರೂ ಕೂಡ ಗ್ರಂಥದಲ್ಲಿ ಮಾತ್ರ ತಮ್ಮ ಸ್ವರೂಪವನ್ನೇ ತಿಳಿಸಿಕೊಟ್ಟಿದ್ದಾರೆ. ಅಲ್ಲಿ ಯೋಗ್ಯರಾದವರಿಗೆ ಮಾತ್ರ ನಮಸ್ಕಾರವನ್ನು ಮಾಡಿದ್ದಾರೆ. ವಾದಿರಾಜ ಗುರು ಸಾರ್ವಭೌಮರಿಗೆ ದೃಷ್ಟಾಂತವನ್ನು ಕೊಡೋದಕ್ಕೆ ಹೊರಟಿದ್ದೀರಲ್ಲ, ಶ್ರೀಮದಾಚಾರ್ಯರ ದೃಷ್ಟಾಂತವನ್ನು ಕೊಡಲಿಕ್ಕೆ ನಿಮಗೆ ಸಾಧ್ಯವಿಲ್ಲ ಅಥವಾ ಅದು ಗೊತ್ತಿಲ್ವಾ ನಿಮಗೆ? ಶ್ರೀಮದಾಚಾರ್ಯರು ಯಾವ ಚರ್ಯೆಯನ್ನು ಮಾಡಿದರು, ಯಾವ ವಿಧವಾದಂತಹ ಅನುಷ್ಠಾನಗಳನ್ನು ಮಾಡಿದರು, ಗ್ರಂಥವನ್ನು ಬರಿಬೇಕಾದರೆ ಯಾವ ನಿಯಮಗಳನ್ನು ಇಟ್ಕೊಂಡು ಗ್ರಂಥಗಳನ್ನು ಬರೆದಿದ್ದಾರೆ, ಆ ನಿಯಮಗಳ ಪರಿಪಾಲನೆ ಭಾವಿ ಸಮೀರರು ಅಂತ ನೀವು ಯಾರಿಗೆ ಹೇಳ್ತಾ ಇದ್ದೀರಿ, ಅವರದನ್ನು ಪಾಲನೆ ಮಾಡಬೇಕಾಗಿತ್ತೋ ಮಾಡಬಾರದು, ವಿಚಾರ ಮಾಡಿ. ಅವರು ತಾವು ರುಜುಗಳು ಅಂತ ಸ್ಪಷ್ಟವಾಗಿ ಹನುಮಂತ ದೇವರು, ಭೀಮಸೇನ ದೇವರು ಯಸ್ಯತ್ರೀಣ್ಯುದಿತಾನಿ ವೇದವಚನೆ ಅಂತ ಹೇಳಿ ಶ್ರೀಮದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ತಮ್ಮ ಸ್ವರೂಪವನ್ನು ಚೆನ್ನಾಗಿ ತಿಳಿಸಿಕೊಡ್ತಾರೆ. ಬಂದಂತಹ ಆಕ್ಷೇಪಗಳಿಗೆ ಎಲ್ಲ ಕಡೆಗೆ ಉತ್ತರವನ್ನು ಕೊಡ್ತಾರೆ. ವಾದಿರಾಜ ಗುರು ಸಾರ್ವಭೌಮರು ನಿಮ್ಮ ಪ್ರಕಾರ ಏನು ಮಾಡಿದರು? ಅವರು ಪರಮಹಂಸ ಪೀಠದಲ್ಲಿ ಬಂದವರು ನಾಟಕವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ತೀರಿ. ಇದು ನಿಮಗೆ ಶೋಭೆ ತರುವಂಥದ್ದ? ವಿಚಾರ ಮಾಡಿ. ಹೊರಗಡೆ ಬೇಕಾದ್ದು ಮಾಡಲಿ ಅವರು, ಲೀಲೆಗಳನ್ನು ಮಾಡ್ತಾ ಇರಬೇಕಾದ್ರೆ ಅಜ್ಞಾನಾದಿಗಳನ್ನು ತೋರಿಸಲಿ, ಪವಾಡಗಳನ್ನು ತೋರಿಸಬೇಕಾದ್ರೆ ಹೆಚ್ಚು ಕಡಿಮೆ ತೋರಿಸಲಿ, ಇದು ಯಾವುದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇಲ್ಲ. ಶ್ರೀಮದಾಚಾರ್ಯರು ಗ್ರಂಥದಲ್ಲಿ ಯಾವ ನಿಯಮಗಳನ್ನು ಪರಿಪಾಲನೆ ಮಾಡಿದ್ದಾರೆಯೋ ಅದೇ ನಿಯಮಗಳ ಪರಿಪಾಲನೆಯನ್ನು ಇವರು ಮಾಡಬೇಕೋ ಮಾಡಬಾರದು. ಶ್ರೀಮದಾಚಾರ್ಯರ ಹಾಗೇನೆ ನಿಯಮಗಳಲ್ಲಿ ಆ ನಿಯಮಗಳನ್ನು ಇಟ್ಕೊಂಡು ಅವರು ಗ್ರಂಥವನ್ನು ಬರೆಯೋದಾಗಿತ್ತು ಅನ್ನೋದಾದರೆ ಆ ನಿಯಮಗಳ ಪರಿಪಾಲನೆ ಮಾಡಿಲ್ಲ ಅಂತ ಆಗ್ತದೆ. ನೀವೆಲ್ಲ ವಾದಿರಾಜರಿಗೆ ರುಜುತ್ವವನ್ನು ಹೇಳ್ತಾ ಇದ್ದೀರಿ, ಆದರೆ ವಾದಿರಾಜರ ವಿರೋಧಿಗಳು ನೀವು ಅನ್ನೋ ಎಚ್ಚರ ಇರಲಿ. ವಾದಿರಾಜರಿಗೆ ರುಜುತ್ವವನ್ನು ಸಮರ್ಥನೆ ಮಾಡುವ ಭರದಲ್ಲಿ ವಾದಿರಾಜರ ಶಿಷ್ಯ ಪರಂಪರೆಗೆ, ಆ ಸುರೋತ್ತಮ ತೀರ್ಥರಿಗೆ ಅಪಚಾರವನ್ನು ಮಾಡ್ತಾ ಇದ್ದೀರಿ. ಅವರು ಕೂಡ ವಾದಿರಾಜರಿಗೆ ಅನುಗುಣವಾಗಿ ಗ್ರಂಥದಲ್ಲಿ ಅವರ ಸ್ವರೂಪವನ್ನು ಪ್ರಕಟ ಮಾಡಿಲ್ಲ ಅಂತ. ನೋಡಿ, ಸುರೋತ್ತಮ ತೀರ್ಥರಿಗೆ ವಾದಿರಾಜ ಗುರು ಸಾರ್ವಭೌಮರ ಸ್ವರೂಪ ಗೊತ್ತಿಲ್ಲ ಅಂತಿಲ್ಲ. ಅವರನ್ನು ಮಹಾನುಭಾವರು ಅಂತ ತಿಳಿದಿದ್ದಾರೆ, ಮಹಾ ಅಪರೋಕ್ಷ ಜ್ಞಾನಿಗಳು ಅಂತ ತಿಳಿದಿದ್ದಾರೆ ಅಂತನ್ನೋದಕ್ಕೇನೆ ಬಹಳ ಚೆನ್ನಾಗಿ ಅವರ ಸ್ತೋತ್ರಗಳನ್ನು ಮಾಡಿದ್ದು ನಾವು ಕಾಣ್ತೇವೆ. ಆದರೆ ಅವರು ರುಜುಗಳು ಅಂತ ಒಪ್ಪಿಲ್ಲ. ಇದು ಅತ್ಯಂತ ವಾಸ್ತವ ಅಂತ ನೀವು ಕೂಡ ಒಪ್ಪಲಿಕ್ಕೆ ಬೇಕು. ಸುರೋತ್ತಮ ತೀರ್ಥರು ವಾದಿರಾಜರ ಅಭಿಪ್ರಾಯಕ್ಕೆ, ಅವರ ಬರೆದಂತಹ ಗ್ರಂಥಗಳಿಗೆ ಅವರಿಗೆ ಅನುಗುಣವಾಗಿಯೇ ವ್ಯಾಖ್ಯಾನ ಮಾಡ್ತಾರೆ ಅಂತನ್ನೋದಾಗಿದ್ದರೆ, ಕೊನೆಗೆ ಯುಕ್ತಿ ಮಲ್ಲಿಕಾದಲ್ಲಿ ನ ಶಾಸ್ತ್ರಾಭಿಜ್ಞಾನ ನ ಚ ನಿಯಮಯುಕ್ತ ನ ಯಮಿನಃ ನ ಮಂತ್ರಾನುಷ್ಠಾನ ವ್ರತಚರಣ ಚಿತ್ತ ಅಪಿವಯಂ ನ ತದ್ಯತ್ನೋಪೇತಸ್ತದಪಿ ಚತುರಾ ಏವ ನಿತರಾಂ ವದಾಮೋ ಯದ್ದಿಷ್ಟ್ಯ ಹಯವದನ ತುಭ್ಯಂ ನಮ ಇತಿ ಅಂತ ಹೇಳಿ ಕೊನೆಗೆ ಸ್ತೋತ್ರ ಮಾಡ್ತಾ ಇರಬೇಕಾದ್ರೆ ತಮ್ಮ ಬಗ್ಗೆ ಒಂದು ಮಾತು ಹೇಳ್ತಾರೆ. ಇದರಲ್ಲಿ ಏನು ಹೇಳಿದರು? ನನಗೆ ಶಾಸ್ತ್ರಜ್ಞಾನ ಇಲ್ಲ, ನಾನು ನಿಯಮದಿಂದ ಕೂಡಿಲ್ಲ, ಯಮದ ಪಾಲನೆಯನ್ನು ನಾನು ಮಾಡೋದಿಲ್ಲ, ಮಂತ್ರಾನುಷ್ಠಾನ ವ್ರತ ಇತ್ಯಾದಿಗಳನ್ನು ನಾನು ಮಾಡಿಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಸುರೋತ್ತಮ ತೀರ್ಥರು ಏನು ವ್ಯಾಖ್ಯಾನ ಮಾಡಿದರು? ಅದೇ ರೀತಿ ವ್ಯಾಖ್ಯಾನ ಮಾಡಬೇಕಾ? ನಮ್ಮ ಗುರುಗಳು ಶಾಸ್ತ್ರಜ್ಞಾನ ಇರಲಿಲ್ಲ ಅಂತ ಹೇಳಬೇಕಾ? ನಿಯಮ ಅವರಿಗೆ ನಿಯಮ ಪಾಲನೆ ಮಾಡ್ತಾ ಇರಲಿಲ್ಲ ಅಂತನಬೇಕಾ? ಇಲ್ಲ, ಹಾಗಂದಿಲ್ಲ ಅವರು. ಅವರೇನು ಹೇಳ್ತಾರೆ? ಗ್ರಂಥಕಾರ ಸ್ವಗರ್ವ ಪರಿಹಾರಂ ಕುರುವನ್ ಸ್ವೇಷ್ಟ ದೇವತಾಂ ಪ್ರಣಮತಿ ಅಂತ ಹೇಳ್ತಾರೆ. ಸುರೋತ್ತಮ ತೀರ್ಥರಿಗೆ ಅಷ್ಟು ಜ್ಞಾನ ಇದೆ. ಎಲ್ಲಿ ವಾದಿರಾಜರು ನಾಟಕಕ್ಕಾಗಿ ಹೇಳ್ತಾ ಇದ್ದಾರೆ, ಗರ್ವ ಪರಿಹಾರಕ್ಕಾಗಿ ಹೇಳ್ತಾ ಇದ್ದಾರೆ ಅಂತ ನಾವು ಎಚ್ಚರ ಅವರಿಗಿದೆ. ಎಲ್ಲಿ ಸ್ವರೂಪವನ್ನು ತಿಳಿಸಿಕೊಡ್ತಾ ಇದ್ದಾರೆ ಅಂತನೋ ಎಚ್ಚರವೂ ಕೂಡ ನಾರಾಯಣಾಚಾರ್ಯರಿಗೆ ಇದೆ. ಅದೇ ಪ್ರಕಾರವಾಗಿ ಅವರು ವ್ಯಾಖ್ಯಾನವನ್ನು ಮಾಡಿದ್ದಾರೆ. ನಿಮ್ಮ ಮಾತಿಗೆ ಅನುಗುಣವಾಗಿ ವ್ಯಾಖ್ಯಾನ ಮಾಡುವಂತಹ ದೌರ್ಭಾಗ್ಯ ನಾರಾಯಣಾಚಾರ್ಯರಿಗೆ, ಸುರೋತ್ತಮ ತೀರ್ಥರಿಗೆ ಇಲ್ಲ. ಅವರು ವಾದಿರಾಜ ಗುರು ಸಾರ್ವಭೌಮರ ಶಿಷ್ಯಂದರು, ಅವರಿಗೆ ವ್ಯಾಖ್ಯಾನ ಮಾಡೋದನ್ನು ನೀವು ಕಲಿಸಿಕೊಡ್ತೀರಾ? ಅವರು ಅದೇ ರೀತಿಯಾಗಿ ವ್ಯಾಖ್ಯಾನ ಮಾಡೋದು ಸರಿ ಅಂತಾಗಿದ್ದರೆ ಶ್ರೀಮದಾಚಾರ್ಯರು ಮಂಗಲಾಚರಣೆ ಮಾಡಿದ್ದಕ್ಕಾಗಿ ಟೀಕಾಕೃತ್ಪಾದರು ಕೂಡ ಸ್ವಯಂ ಅಂತರಾಯ ವಿಧುರೋಪಿ ಅಂತನ್ನುವುದಾಗಿ ಶಬ್ದವನ್ನು ಆಡಬಾರದಾಗಿತ್ತು. ಆಡದೇನೆ ಮಂಗಲಾಚರಣೆಯನ್ನು ಮಾಡಿದ್ದಾರೆ ಅಂತ ಹೇಳಬೇಕಾಗಿತ್ತು. ಶಿಷ್ಯರ ಕರ್ತವ್ಯ ಏನು? ಗುರುಗಳು ತಮ್ಮ ಸ್ವರೂಪವನ್ನು ಮುಚ್ಚಿಟ್ಟುಕೊಂಡಾಗ, ತಮ್ಮನ್ನು ತಾವು ಹೊಗಳದೇ ಇದ್ದಾಗ ಶಿಷ್ಯರು ಅವರ ಯಥಾರ್ಥವಾದ ಸ್ವರೂಪವನ್ನು ತಿಳಿದು ಜಗತ್ತಿಗೆ ತಿಳಿಸಿಕೊಡುವಂತಹ ಕೆಲಸವನ್ನು ಮಾಡಬೇಕು. ಅದನ್ನು ಸುರೋತ್ತಮ ತೀರ್ಥರು, ನಾರಾಯಣಾಚಾರ್ಯರು ಸ್ಪಷ್ಟವಾಗಿ ತಮ್ಮ ಗ್ರಂಥದಲ್ಲಿ ಮಾಡಿದ್ದಾರೆ. ನಿಮ್ಮಿಂದ ಉಪದೇಶ ಪಡೆದು ಅವರಿಗೆ ಟಿಪ್ಪಣಿ ಬರೆಯುವಂತಹ ದೌರ್ಭಾಗ್ಯ ಇಲ್ಲ. ರುಜುತ್ವವನ್ನು ಸಮರ್ಥನೆ ಮಾಡಿ ನಿಮ್ಮ ಪ್ರಕಾರ ಈಗಾಗಲೇ ವಾದಿರಾಜರು ರುಜುಗಳು ಅಂತ ಹೇಳಿಕೊಂಡಿಲ್ಲ, ಸ್ಪಷ್ಟವಾಗಿದೆ. ವಾದಿರಾಜರ ಸಾಕ್ಷಾತ್ ಶಿಷ್ಯರು ಅವರನ್ನು ರುಜುಗಳು ಅಂತ ಒಪ್ಪಿಲ್ಲ, ಅದು ನಿಮ್ಮ ಮಾತಿನಿಂದಲೇ ಸಿದ್ಧ ಆಗಿದೆ. ಅದನ್ನು ನಾನು ಸಮರ್ಥನೆ ಮಾಡುವಂತಹ ಕಾರಣ ಇಲ್ಲ. ಇನ್ನು ಬೇರೆ ಬೇರೆ ಪ್ರಮಾಣಗಳನ್ನೇ ಏನು ಕೊಡ್ತೀರಿ, ಆ ವಿಜಯದಾಸರ ಆ ಸುಳಾದಿಗಳನ್ನು ಇತ್ಯಾದಿ ಪ್ರಮಾಣ ಏನು ಕೊಡ್ತೀರೋ ಅದರ ಬಗ್ಗೆಯೂ ನಿಮಗೆ ಉತ್ತರವನ್ನು ಕೊಡ್ತೇನೆ. ನೀವೊಂದು ಮಾತಾಡಿದ್ರಿ, ಸುರೋತ್ತಮ ತೀರ್ಥರು ವಿದ್ಯಾದಾರಿದ್ರ್ಯ ಇತ್ಯಾದಿ ಶಬ್ದಗಳನ್ನು ಆಡಿದಾಗ ಎಷ್ಟು ಚೆನ್ನಾಗಿ ವ್ಯಾಖ್ಯಾನ ಮಾಡಿದ್ದಾರೆ, ಅದರದೆಲ್ಲ ಇನ್ನೊಮ್ಮೆ ಹೇಳ್ತೀನಿ ಅಂತ. ನಿಮಗೆ ಉತ್ತರ ಗೊತ್ತಿಲ್ಲ. ಸುರೋತ್ತಮ ತೀರ್ಥರ ನಾರಾಯಣಾಚಾರ್ಯರ ನಿರವಕಾಶವಾದಂತಹ ಪ್ರಮಾಣಗಳೇನಿವೆ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಬರ್ತಾ ಇಲ್ಲ ಅಂತನ್ನೋದಕ್ಕೆ ನೀವು ಮಾಡ್ತಾ ಇರುವಂತಹ ಪ್ರವಚನಗಳೇ ಸಾಕ್ಷಿ. ನಿಮಗೆ ಉತ್ತರ ಗೊತ್ತಿದ್ದರೆ ಪ್ರವಚನ ಮಾಡುವ ಪ್ರಸಂಗ ಇರ್ತಾ ಇರಲಿಲ್ಲ, ಉತ್ತರವನ್ನು ಕೊಡ್ತಿದ್ರಿ. ಹೀಗಾಗಿ ಸ್ಥಾನಧರ್ಮ ಯಾವುದು? ವಾದಿರಾಜ ಗುರು ಸಾರ್ವಭೌಮರಿಗೆ ತತ್ವಜ್ಞಾನವನ್ನು ಕೊಡೋದಕ್ಕಾಗಿ ಬಂದಿದ್ದಾರೆ. ಶಾಸ್ತ್ರಗಳಲ್ಲಿ ತಮ್ಮ ಸ್ವರೂಪವನ್ನೇ ಹೇಳಬೇಕು. ಸ್ವರೂಪವನ್ನು ಮುಚ್ಚಿಟ್ರು ಅಂತಾದರೆ ಶ್ರೀಮದಾಚಾರ್ಯರು ತಮ್ಮ ಸ್ವರೂಪವನ್ನು ತಮ್ಮ ಗ್ರಂಥದಲ್ಲಿ ತಿಳಿಸಿಕೊಟ್ಟದ್ದು ತಪ್ಪು ಅಂತಾಗ್ತಾ ಇತ್ತು. ಇವರಿಗೆ ಜ್ಞಾನ ತಿರೋಧಾನ ಇಲ್ಲ ಅಂತಾದಾಗ ಶ್ರೀಮದಾಚಾರ್ಯರು ಯಾವ ರೀತಿಯಾಗಿ ತಮ್ಮ ಸ್ವರೂಪವನ್ನು ತಿಳಿಸಿಕೊಟ್ಟಿದ್ದಾರೆ, ವಾದಿರಾಜ ಗುರು ಸಾರ್ವಭೌಮರು ಕೂಡ ತಮ್ಮ ಸ್ವರೂಪವನ್ನೇ ತಿಳಿಸಿಕೊಟ್ಟಿದ್ದಾರೆ. ನಿಮ್ಮ ದೃಷ್ಟಿಯಲ್ಲಿ ವಾದಿರಾಜರಲ್ಲಿ ರುಜುತ್ವವನ್ನು ಒಪ್ಪದೇ ಇದ್ದರೆ ಆ ವಾದಿರಾಜರ ಸ್ಥಾನ ಬಹಳ ಕೆಳಮಟ್ಟಕ್ಕೆ ಇಳೀತದೆ. ನಮ್ಮ ದೃಷ್ಟಿಯಲ್ಲಿ ವಾದಿರಾಜರಲ್ಲಿ ರುಜುತ್ವ ಇಲ್ಲದೇ ಇದ್ದರೂ ಕೂಡ ನಾವು ನತಮಸ್ತಕರಾಗಿ ಅವರನ್ನು ತಲೆ ಮೇಲೆ ಇಟ್ಕೊಂಡು ಇವತ್ತಿಗೂ ಆರಾಧನೆ ಮಾಡ್ತಾ ಇದ್ದೇವೆ. ನಮಗೆ ನಿಮಗೆ ವ್ಯತ್ಯಾಸವನ್ನು ತಿಳಿದುಕೊಳ್ಳಿ. ಇದರ ಬಗ್ಗೆ ಇನ್ನೂ ಕೆಲವು ವಿಷಯಗಳನ್ನು ಹೇಳೋದಿದೆ. ಒಂದೇ ಸ್ಟ್ರೆಚ್ಚದಲ್ಲಿ ಹೇಳಿದರೆ ಸಾಮಾನ್ಯರಿಗೆ ಆ ವಿಷಯಗಳ ಚಿಂತನೆ ಮಾಡುವುದಕ್ಕೆ ಕಷ್ಟ ಆಗ್ತದೆ ಅಂತನ್ನೋದಕ್ಕಾಗಿ ಮತ್ತೊಂದು ಪ್ರಸಂಗದಲ್ಲಿ ಈ ಮುಂದಿನ ವಿಷಯಗಳನ್ನು ತಿಳಿಸಿಕೊಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.